ನೋಡ್ಲಿ ಕನಕ, ಎಂತೆಂಥ ಬಿಲ್ಡಿಂಗು, ಎಂತೆಂಥ ಇವು.
ಸಣ್ಣ ಬಿಲ್ಡಿಂಗ್ ಅದು ಬಿಡು ಮತ್ತೆ.
ಹಾಂ, ನೋಡಮ್ಮ ಬಿಲ್ಡಿಂಗ್ ಹೆಂಗದವ. ಹಾಂ,
ಹಲೋ, ಯಾವ ಊರವ್ರಪ್ಪ?
ನಾವು ಕೊಪ್ಪಳದಾರಿ.
ತಡಿ ತಡಿ ತಡಿ, ಇಲ್ಲಿ ನಮ್ಮೂರವ್ರು ಬಂದಾರ, ಮಾಡ್ತೀನಿ ಮಾಡ್ತೀನಿ, ಆಮೇಲೆ ಮಾಡ್ತೀನಿ. ಏನಿಲ್ಲಿ?
ಕೆಲಸ ಇದ್ದಿಲ್ರಿ, ಮತ್ತೆ ಊರಾಗ ಮಳೆ ಬೆಳೆ ಇಲ್ಲ, ಅದಕ್ಕೆ ಏನೋ ದುಡಿಬೇಕಂತಂದು ನಾವು ನಮ್ಮ ಮಾವ ಬಂದೀವ್ರಿ.
ಹಾಂ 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 ಹಾಂ.
ಹಾಂ, ಏ ಕೆಲಸ ಏನಿಲ್ರಿ, ಇವತ್ತು ಬಂದೀವ್ರಿ.
ಕೆಲಸ ಎಲ್ಲಿ ಮಾಡಕತ್ತೀರಿ? ಹಾಂ
ಹಂಗ ಕೆಲಸ ನೋಡ್ಬೇಕಂದೀವ್ರಿ, ಅಲ್ಲಿ ಕೇಳಿದೀವ್ರಿ, ಇಲ್ಲ ಅಂತಂದ್ರೆ ಹಂಗ ಹಿಂಗೆ ನೋಡ್ಕ್ಯಂತ ಹೋಗಣ ಬಾ ಅಂತಂದು ಕೇಳೋಣ ಎಲ್ಲಾರ ಅಂತ ಬಂದೀವ್ರಿ.
ಹಾಂ. ಕೆಲ್ಸಕ್ಕೆ ಏನು ಅರ್ಧ ಈಗ ಬರೋ ಮರ, ನಮ್ಮ ಕಡೆಯವ್ರಿಗೆ ನಾವು ಸಹಾಯ ಮಾಡ್ಲಿಕ್ಕೆ ಇನ್ಯಾರು ಮಾಡಕತ್ತದ? ಹಾಂ, ನಮ್ದಲ್ಲೇ ರಾಯಚೂರು, ರಾಯಚೂರು ಬೇರೆ ಎಲ್ಲ, ಗಂಗಾವತಿ ಬೇರೆ ಎಲ್ಲ, ಕೊಪ್ಪಳ ಬೇರೆ ಎಲ್ಲ, ಎಲ್ಲ ನಮ್ಮ ಕಡೆಯವರು ಮರ.
ನಿಮ್ದು ಯಾವ ಊರ್ರಿ?
ಮನುಷ್ಯ ಮನುಷ್ಯನಿಗೆ ಸಹಾಯ ಆಗ್ಬೇಕು.
ಅಯ್ಯೋ ನೋಡ್ರಿ, ನಮ್ಮವ್ರ ನಮಗಂದಾಗ ಎಷ್ಟು ಪ್ರೀತಿ ಐತಿ ನೋಡ್ರಿ.
ಏನು ಕಟ್ಕೊಂಡು ಹೋಗೋದೈತೆ? ಬರ್ರಿ ಕಾರ್ನ್ಯಾಗ ಬರ್ರಿ ಬರ್ರಿ, ಮೊದಲು ಚಾಗಿ ಕುಡಿಯಮ್ರಿ.
ನೀವು ಇಲ್ಲಿ ಇರ್ತೀರಿ? ಏ ಬ್ಯಾಡ್ರಿ ನಮ್ಮಂತಾರ.
ಏ ಬರ್ರಿ ಬರ್ರಿ ಬರ್ರಿ.
ಏ ಬ್ಯಾಡಣ್ಣ,
ಇಲ್ಲ ಪಾಪ ಯಾರು?
ಏ ನಮ್ಮ ಮಗಳ್ರಿ ಸಾಲಿಗೆ ಹೋಗ್ಬೇಕಂದ್ರಿ, ಮತ್ತೆ ದುಡಿಯಕ್ಕೆ ಬಂದ್ಬಿಟ್ಟಿವಿ, ಅವ್ರ ತಾಕ ಇರ್ಗಲ್ರಿ, ಅದಕ್ಕೆ ಕರ್ಕೊಂಬಂದ್ಬಿಟ್ಟಿನ್ರಿ.
ಏ ಹೌದಾ ಅಣ್ಣ? ಇಲ್ಲ ಇಲ್ಲ, ಇರ್ಲಡ್ರಿ, ನಡ್ರಿ ಕುಂದ್ರಿ ಫಸ್ಟ್ ಟೀಗಿ ಕುಡಿಯಮ್ ನಡ್ರಿ.
ಏ ಬ್ಯಾಡ್ರಿ ಇಂಥ ಕಾರ್ನಿಗೇನು.
ಏ ಇರ್ಲಡಿ, ಅದು ಏನು ಎಲ್ಲರೂ ಮಾಡೋದ ನಡ್ರಿ.
ಆಯ್ತು ಆಯ್ತು. ನಮ್ಮ ಅನ್ಮೇಶ್ ಬರ್ಲಿಲ್ಲ ಅಲ್ಲಿ?
ಬಂದಿಲ್ಲ ಆತ.
ಇನ್ನೊಬ್ರು ಇದ್ದಾರಾ?
ಹ್ಞೂ ಅದ ರೀ.
ಏ ಕರ್ರಿ ಕರ್ರಿ, ಅವ್ರನ್ನೂ ಕರ್ರಿ, ಎಲ್ಲರೂ ಕಲ್ತು ಟೀ ಕುಡಿಯಮ್ ನಡ್ರಿ.
ಅದ್ರ ಅಣ್ಣ ಆಯ್ತು ಆಯ್ತು ಅಣ್ಣ.
ಇನ್ನೊಬ್ಬ ಬರ್ತಾನಂದಲ್ಲಪ್ಪ, ಬಂದ?
ಇಲ್ಲೇ ಇದೀನಿ.
ನೋಡುವ ಎಷ್ಟು ಬರ್ಗೆಟ್ಟಿದ್ದ, ನಾವು ಅಲ್ಲಿ ಹುಡ್ಕಕತ್ತೀವಿ, ಇಲ್ಲಿ ಬಂದು ಕೂತ್ಕೊಂಡ ನೀವು. ಏ ಇವನೈತಿ ಹಂಗೆ ಕುಂದ್ರ ಬಡ್ದಲ್ಲ, ಅದ ಸಾವ್ಕಾರ ಕಾರ
ಕಾರ್ ಭಾರಿ ಚಂದ ಐತಿ.
ಯಾವ್ದೈತಿ ಇದು? ನಾವು ಹುಷಾರಿಲ್ಲ ಉದ್ಮನಿಲ್ಲ, ಕನಕ ಕೇಳಕ್ಕಾರ ಬರ್ಗಿಲ್ಲ ಅಲ್ಲಿ ಇದಕ್ಕೆ.
ನಾನು ನೋಡಿಲ್ಲ ಅಮ್ಮ.
ಹಂಗೆ ಕುಂದ್ರ ಬಡ್ದಲೆ ಸಾವ್ಕಾರ ಕಾರವು, ಮೈ ತೊಕೊಂಡಿಲ್ಲ ಕೈ ತೊಕೊಂಡಿಲ್ಲ, ಅದ್ರ ಬಂದು ಕೂತ್ಕೊಂತಾನೆ ಇವ.
ಏ ಇರ್ಲಿ ಬಿಡಪ್ಪ, ಆ ಹುಡುಗ ಯಾಕೆ ಮೈ ತೊಕೊಂಡಿಲ್ಲ ಅಂತಿದ್ದಿ? ಏ ಮನುಷ್ಯನಕ್ಕಿಂತ ಕಾರೇನು ಹೆಚ್ಚಿಗೆ ಐತೇನ? ಅವನು ಆತ ನಾಳೆ ಇದ್ರಂತದ್ದು 10 ಕಾರ್ ತರ್ಬೋದು. ಇದೇನು ಯಾರಿಗೆ ಶಾಶ್ವತ ಇಲ್ಲ ಇದು.
ಏ ಚಾವು ಭಾರಿ ಸೋಸ್ತಾರ್ರಿ.
ಇಲ್ಲ ಇಲ್ಲ, ಮತ್ತು ನಮ್ಮವ್ರನ್ನ ನಾವು ನೋಡಿದಾಗ ಮನುಷ್ಯ ಏನಪ್ಪ ಏನು ಕಟ್ಕೊಂಡು ಸಾಯೋದೈತೆ ಜೀವನದಲ್ಲಿ?
ಏ ಏನಿಲ್ರಿ, ಇರ್ತಾರ್ರಿ.
ಹಾಂ
ನಮ್ಗೆ ಈಗ ಗೊತ್ತಾತ್ರಿ ನಿಮ್ಮನ್ನ ನೋಡಿದಾಗ, ನಮ್ಮವರು ಅಂದಾಗ ನಮ್ಮನ್ನು ಎಷ್ಟು ಹಚ್ಕೊಂಡು ನೀವು ಇಷ್ಟೆಲ್ಲ ಚಹಾ ಕುಡಿಸಿ ಖರ್ಚು ಮಾಡ್ಕೊಂತೀರಿ ಎಲ್ಲ, ಭಾಳ ಖುಷಿ ಆಯ್ತು.
ನೋಡು, ಇದೇನು ನಮ್ದಲ್ಲ, ಎಲ್ಲಾರ್ದು ದೇವರು. ಏನು ಟೀ ಕುಡ್ರಿ. ಏನು ಟೀ ಕುಡಿದ್ಮೇಲೆ ಏನಪ್ಪ ನಿಮಗೇನು ಒಂದು ತಲೆ ಕೆಲಸ ತೋರಿಸ್ಬಿಡ್ತೀನಿ.
ಹ್ಞೂ ರೀ. ಹಾಂ,
ನಿಮಗೆ ಊರಿಗೆ ಹೋಗೋ ತನ ಒಂದೇ ತಲೆ ಕೆಲಸ ಮಾಡ್ರಿ. ಏನು ನಿಮಗೇನು ಕೆಲಸ ಬೇಕಲ್ಲ ಆರಾಮಾಗಿ ಒಂದು ತಲೆ ಇದ್ದಕ್ಕೇಶ್ ಮಾಡ್ಕೊಂಡು ಹೋಗ್ಬಿಡ್ರಿ.
ಆಯ್ತು ಆಯ್ತು ಆಯ್ತು.
ಹಾಂ, ಮತ್ತೆ ನೀವು ಕೆಲಸ ಕೆಲಸ ಅಂತ ಅಲ್ಲೇ ಅವಶ್ಯಕತೆ ಇರೋದಿಲ್ಲ.
ಏ ಆಯ್ತು ರೀ ನಮಗೆ. ಹ್ಞೂ ರೀ,
ಮಾಡಂತ ಮಾಡಮ್ ತಗೋ.
ಒಂದು ಸ್ವಲ್ಪ ಪುಣ್ಯ ಬರುತ್ತೆ.
ಇಲ್ಲ ಇಲ್ಲ ಮಾಡಮ್ ತಗೋ.
ಇರೋದು ಒಬ್ಬ ಮಗಳ್ರಿ.
ಇದ್ರಾಗ ಪುಣ್ಯವು ಏನಿಲ್ಲ ಮರ. ನಾವು ನೋಡು ಮನುಷ್ಯ ಆದಮೇಲೆ ಒಂದಿಷ್ಟು ಸಹಾಯ ಮಾಡಿ ಹೋಗ್ಬೇಕು ಅಷ್ಟೇ ಇರೋದು ಜೀವನದಲ್ಲಿ, ಏನಿಲ್ಲ.
ಹಾಂ, ಆಯ್ತು.
ಮಾಡಮ್ ತಗೋ.
ಇಂಥದ್ದು ನಾನು ಯಾವಾಗ ತಗಂತ ನಾನು?
ಬಾಪ ಟೀ ಕುಡಿ ಬಾ.
ಕಾರ್ ಬರಲ್ಲ ನಾನು.
ಭಾಳ ವಿಚಿತ್ರ ಇದೇನಪ್ಪ ಈತ. ಹ್ಞೂ ಬಾ ಕುಡಿ ಬಾ.
ಯಾವ್ದು ಕುಡಿಗಿಲ್ ಬರ್ರಿ.
ಹಾಂ
ಅದು ಏನಾರ ಒಂದಿನ ಕಾರ್ನ್ಯಾಗ ಕುಂತ್ರೆ ಹಿಂಗ ಆಗದ ಹಣೆ ಬಾರ.
ಸಾರ್, ನಾನು ಕಾರ್ ಓಡಿಸ್ತೀನಿ, ನನಗೆ ಬರ್ತೈತಿ.
ಓಡಿಸುವಂತೆಪ್ಪ ಓಡಿಸುವಂತೆ.
ಸರ್, ಇಲ್ಲಿ ಬಿಡ್ರಿ, ಕೈ ಬಿಡ್ರಿ ಇದನ್ನ. ಇದೇನಿದೆ?
ಇದೇ ಗೊತ್ತಿಲ್ಲ ಅಂತಿದ್ದಿ, ಮತ್ತೆ ಡ್ರೈವಿಂಗ್ ಹೆಂಗೆ ಮಾಡ್ತಿದ್ದಿ?
ಏಯ್ ಬ್ಯಾಡ್ ಸುಡಮ್ಮ, ಸುಮ್ಮನೆ ಕುಂದಿರ್ತಿಲ್ಲ. ಅವ್ನು ದೊಡ್ಡರು ಸಣ್ಣರು ಅನ್ನೋದು ಇರ್ಬೇಕು ಒಂದು ಸ್ವಲ್ಪ. ಏನೋ ಕಾರ್ನ್ಯಾಗ ಕರ್ಕೊಂಡು ಹೋಗಿ ಏನೋ ಪಾಪ ನಮ್ಮ ಕೆಲಸ ಇಲ್ಲ ಅಂತ ಕೊಡ್ಸಕತ್ಯಾರ, ಅವನು ಅವ್ರು ತಲೆ ತಿಂತಾನೆ.
ಇರ್ಲಿ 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 ಪಾಪ. ಏನು ನಮ್ಮ ಕಡೆ ಹುಡುಗರಲ್ಲಪ್ಪ, ಗೊತ್ತಿರೋದಿಲ್ಲ ಮಾಡ್ತಾವ. ಯಾರನ್ನ ನಾವು ಕೀಳಾಗಿ ನೋಡಬಾರ್ದು.
ಸುಮ್ಮನೆ ಇರ್ಬೇಡ. ಏ ಓಡ್ಬೇಡ್ಬೇ.
ಗಾಯದು ನೀವು ಭಾನುವಾರ ದಿನ ರಜೆ ಇರ್ತದಲ್ಲ, ಆರಾಮಾಗಿ ಇಲ್ಲಿ ವಾಕಿಂಗ್ ಗೀಕಿಂಗ್ ಮಾಡ್ಕೊಂಡು ಸ್ವಲ್ಪ ಆರಾಮ್ ಒಳ್ಳೆ ಗಾಳಿ ವಾತಾವರಣ ಐತೆ ಇಲ್ಲೆಲ್ಲ.
ಹ್ಞೂ ರೀ. ಹಾಂ,
ಭಾನುವಾರ ದಿನ ನೀವು ಸ್ವಲ್ಪ ಓಡಾಡ್ರಿ.
ಆಯ್ತು ಆಯ್ತು.
ಹ್ಞೂ
ಏ ಭಾರಿ ಐತಿ ಬಿಡ್ರಿ ಪಾರ್ಕ್. ಏ ಅನಿಮೇಷ್ ಎತ್ಕೊಂಡಲ್ಲವ ಹಿಂದಿದ್ನ ಅವನು ಅವನು ಹಿಂದೆ ಬಾ ಅಂದ್ರೆ ಬರಗಲ್ ನೋಡದ್ರ ಬಾ ನಾಡ ಬರೀ ಹಿಂಗ ಮಾಡ್ತೈತಿ.
ಏ ಅಲ್ಲಿಂದ ಇದ್ದಿಲ್ಲ. ಹಾಂ
ಬಾ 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 ಬಾ, ಎಷ್ಟು ಸಣ್ಣದಾಗಿರ್ಬೋದು ಇದು ಸ್ವಾನಿಗೇಡಿ. ಏನಿನ ಸ್ವಾನಿಗೇಡಿ?
ಸರ, ಏನ್ ಗಿಡಗಳು ಸರಿ ಸರ?
ಏ ಮತ್ತೆ ಇದು ಪಾರ್ಕಪ್ಪ, ಎಲ್ಲರೂ ವಾಕಿಂಗ್ ಮಾಡಕ.
ಹೌದಲ್ಲ ಸರ್?
ಏನೋ ಗಿಡ ಚಂದ ಪಾರ್ಕ್ ಅಂತಾರಲ್ಲ ಲೇ.
ಅಣ್ಣ,
ಆ
ಆ ತಿಮ್ಮಣ್ಣ ಅದಾನ ಅಲ್ಲೇ.
ಮತ್ತೆ ಅಲ್ಲಿ ಅದಕ್ಕೆ ಬಗ್ಗಕ್ಕೆ ಹೋಗಿ ಬಾ. ಅದವನದ ಗೊತ್ತಾವು ಕಡಿತೇವ ಬಾಲೆ ಸ್ವಾನಿಗೇಡಿ.
ಈಗ ಇದೆ ನೋಡು ಬಿಲ್ಡಿಂಗು, ಇದೆ ನಾವು ನಮ್ದು ಬಿಲ್ಡಿಂಗು.
ಇದಾರಿ? ಹಾಂ.
ಇವರೆಲ್ಲ ನಮ್ಮಲ್ಲಿ ಕೆಲಸ ಮಾಡೋರು.
ಹಾಂ.
ಏನು ಇಲ್ಲಿ ಮಾಡಿಬಿಟ್ರೆ ನಿಮ್ಗೆ ಏನು ಸಾಕಾಗತ್ತಾನ ಕೆಲಸ ಐತೆ.
ಆಯ್ತು ಆಯ್ತು ರೀ.
ಹಾಂ,
ಹಾಂ, ಈ ಇಕ್ಕಿದೊಂದು ಸಾಲಿದೊಂದು ಇದು ಮಾಡಿಬಿಡ್ರಿ.
ಇಲ್ಲ ಇಲ್ಲ, ಮಾಡ ಮಾಯಮ್ಮಂದೊಂದು ಬಗೆಹರಿಸ್ಬಿಡಮ್. ಹಾಂ, ಇಷ್ಟೆಲ್ಲ ಮಾಡುವಂತ ಅದೊಂದು ಏನು ದೊಡ್ಡ ಸುದ್ದಿ, ಅದೊಂದೊಂದು ಬಗೆಹರಿಸ್ಬಿಡ್ತೀನಿ.
ಹಾಂ ಹಾಂ, ಹ್ಞೂ ರೀ. ಹಾಂ ರೀ.
ನಿಮ್ಗೆ ಸಾಕಾಗತ್ತಾನ ಇಲ್ಲೇ ಐತೆ ನೋಡಿ ಕೆಲಸ.
ಹೌದ್ರಿ, ಇವರೆಲ್ಲ ನಿಮ್ಮ ಕಡೆ ಎಲ್ಲ?
ಹಾಂ ಹಾಂ, ನಮ್ಮ ಲೇಬರೇ, ನಮ್ಮವರೇ, ನಮ್ಮ ಹತ್ರ ಕೆಲಸ ಮಾಡೋರೆ.
ಹ್ಞೂ ರೀ.
ಏನು ಮತ್ತು ನೀವು ಯಾಕೆ ಅಲ್ಲಿ ಇಲ್ಲಿ ಯಾಕೆ ಅಲ್ತೀರಿ ಸುಮ್ಮನೆ?
ಆಯ್ತು ಆಯ್ತು.
ಹಾಂ,
ಹೆಂಗೆ ಮಾಡಲ್ಲೇ?
ಇರತ್ತೆ.
ಹಾಂ, ಹ್ಞೂ ರೀ, ಮಾಡ್ತೀವಿ ತಗೊಳ್ಳಿ.
ನಾಳೆ ಕರೆಕ್ಟಾಗಿ ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ರಪ್ಪ.
ಹ್ಞೂ. ಹ್ಞೂ.
ನಾನು ಅವಾಗ ಮಧ್ಯಾಹ್ನ ಒಂದ್ಸಲ ಹಂಗೆ ಬಂದು ಹೋಗ್ತಿರ್ತೀನಿ.
ಹ್ಞೂ ರೀ.
ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ರಿ, ಇಲ್ಲ ನಮ್ಮ ಹುಡುಗ ಇರ್ತಾನೆ ನೋಡ್ಕೊಂಬಕ.
ಏ ಆಯ್ತು ರೀ. ಹ್ಞೂ ರೀ.